ಹಾಯ್ ಫ್ರೆಂಡ್ಸ್, ನಮಸ್ತೆ. ಹೇಗಿದ್ದೀರಿ ಎಲ್ಲರೂ? ಚೆನ್ನಾಗಿದ್ದೀರಿ ಅಂತ ನಾನು ಭಾವಿಸ್ತೀನಿ. ಅಂದಹಾಗೆ ನಾನು ಹರ್ಷದ್, ನೀವು ನೋಡ್ತಾ ಇದ್ದೀರಿ Aru Arfa pet vlog YouTube channel. ಅಂದಹಾಗೆ ನಾನು ನನ್ನ ನೈಟ್ ಶಿಫ್ಟ್ ಡ್ಯೂಟಿಯನ್ನು ಮುಗಿಸ್ಕೊಂಡು ನಾನು ಮನೆಗೆ ಹೋಗ್ತಾ ಇದ್ದೆ. ಆ ಸಂದರ್ಭದಲ್ಲಿ ಒಂದು ಕುಕ್ಕುವಾಡದ ಹತ್ತಿರ ಒಂದು ಯಾವುದೋ ನಾಲ್ಕು ಗುಡಿಸಲುಗಳು ಇರೋದನ್ನು ಕಂಡೆ. ಗುಡಿಸಲು ಅಂದ ತಕ್ಷಣ ನನಗೆ ಆಫ್ ಇರಲಿ ರಜೆ ಇರಲಿ, ಅಲ್ಲಿ ಮಕ್ಕಳಿದ್ದಾರಾ ಹೇಗೆ ಏನು ಅಂತ ವಿಚಾರಿಸ್ಲಿಕ್ಕೆ ಅಂತ ನಾನು ಹೊರಟೆ. ಆದರೆ ಅಲ್ಲಿ ಹೋದ ಸಂದರ್ಭದಲ್ಲಿ ನನಗೆ ಫಸ್ಟ್ ಕಂಡಿದ್ದು ಎಚ್ಚರಿಕೆ, ಎಚ್ಚರಿಕೆ ನನಗಲ್ಲ, ಇಲ್ಲಿರುವಂತಹ ಕುರಿಗಳನ್ನಾಗಲಿ ಅಥವಾ ಇವರ ಸ್ವತ್ತುಗಳನ್ನಾಗಲಿ ಯಾರಾದರೂ ಕಳ್ಳತನ ಮಾಡಿದರೆ ಎಚ್ಚರಿಕೆ ಅಂತ ಅಂತ ಹೇಳಿ ಸಿಗುಂದೇಶ್ವರಿಯ ಆಣೆಯನ್ನು ಹಾಕಿದರು. ಓಕೆ, ಆ ನಂತರ ನಾನು ಆ ಕುರಿಗಳನ್ನು ಕಾಯುವಂತಹ ಯಾರಿದ್ದಾರೆ ಮಾಲೀಕರು ಮತ್ತು ಕುಟುಂಬಸ್ಥರು, ಅವರನ್ನು ಪರಿಚಯ ಮಾಡಿಕೊಂಡು ನನ್ನ ಪರಿಚಯವನ್ನು ಹೇಳಿಕೊಂಡು ನಾನು ವೀಡಿಯೋ ಮಾಡಲಿಕ್ಕೆ ಹೊರಟೆ.
ಇದು ಮೂಳಿ ಹೋತ ಹೆಂಗೆ
ಹೋದ ಹಿಡ್ಕಂದ್ರೆ ಅದ್ ನೋಡ್ಕೊಂಡ್ ಬಾ.
ಬ್ರದರ್ ಹಿಡ್ಕೊಳ್ರಿ ಬ್ರದರ್. ಇದು ಇದು ಏನು ಬ್ರದರ್ ಇಷ್ಟುದ್ದ ಕಿವಿ ಇದಾವೆ ಇದ್ರದ್ದು?
ಮೌಳಿ.
ಎಂತದ?
ಮೌಳಿ.
ಮೌಳಿ. ಹಾಂ ಹಾಂ, ಏ ಜಬರ್ದಸ್ತ್ ಐತಪ್ಪ.
ಎರಡೂವರೆ ವರ್ಷ.
ಇಲ್ಲಿ ನೋಡ್ರಿ, ಇಲ್ಲಿ ಎಷ್ಟು ವರ್ಷ? ಎರಡೂವರೆ ವರ್ಷನಾ? ಕಿವಿ ನೋಡ್ರಿ, ಅದು ಅಳತೆ, ಕಾಲು ದೊಡ್ಡ ಯಾವುದೋ ಒಂದು ಹೋರಿಕರ ನೋಡ್ದಂಗೆ ಆಗುತ್ತೆ. ಅಪ್ಪ ನಿಮ್ಮ ಹೆಸರು?
ಶಿವ ಅಂತ.
ಶಿವು. ಸ್ವಲ್ಪ ಜೋರಾಗಿ ಮಾತಾಡ್ರಿ. ಶಿವು ಶಿವು, ಓಕೆ.
ಶಿವ. ಯಾ ಯಾಕೆ?
ಅಂದಾಗೆ ನಾನು ಶಿವು ಅವ್ರನ್ನ ಹೆಚ್ಚಾಗಿ ಮಾತಾಡಿಸ್ಲಿಕ್ಕೆ ಹೋಗಲಿಲ್ಲ, ಯಾಕಂದರೆ ತುಂಬ ಬ್ಯುಸಿ ಇದ್ದರು. ಕಾರಣ ಏನಪ್ಪ ಅಂತ ಹೇಳಿದ್ರೆ, ಅಲ್ಲಿರತಕ್ಕಂಥ ಒಂದು ಇನ್ನೂರೈವತ್ತು ಮುನ್ನೂರು ಕುರಿಗಳಿಗೂ ಕೂಡ ಅವರೆಲ್ಲ ಕುಟುಂಬಸ್ಥರು ಔಷಧಿಯನ್ನು ಹಾಕ್ತಾಯಿದ್ರು. ಒಂದು ದೊಡ್ಡದಾಗಿ ಸಿರಿಂಜ್ ತೊಗೊಂಡಿದ್ದಾರೆ, ಆ ಸಿರಿಂಜಲ್ಲಿ ಔಷಧಿಯನ್ನು ತುಂಬಿಕೊಳ್ತಾರೆ, ಎಲ್ಲ ಕುರಿಗಳ ಬಾಯಿಗೆ ಔಷಧಿಯನ್ನು ಹಾಕಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆನಂತರ ನಾನು ಅವ್ರನ್ನ ಹೆಚ್ಚಾಗಿ ತೊಂದರೆ ಕೊಡಲಿಕ್ಕೆ ಹೋಗಲಿಲ್ಲ, ಡಿಸ್ಟರ್ಬ್ ಮಾಡಬಾರ್ದು, ಔಷಧಿ ಹಾಕ್ತಿದ್ದಾರೆ ಅಂಥೇಳಿ. ನಾನು ಸುತ್ತಮುತ್ತಲು ಏನು ಮತ್ತು ಇತರೆ ಮರಿಗಳಿದ್ವು, ಹಾಲು ಉಣ್ಣುವಂತಹ ಮರಿಯಿಂದ ಹಿಡಿದು ಮಾರಾಟಕ್ಕೆ ಸಿದ್ಧವಾಗಿರ್ತಕ್ಕಂತಹ ಮರಿಗಳು ಎಲ್ಲವೂ ಇದ್ವು. ಆದರೆ ನನ್ನ ಕಣ್ಣಿಗೆ ಮಾತ್ರ ಬೀಳ್ತಾ ಇದ್ದಿದ್ದು ಇದೇ ಓತ. ತುಂಬ ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು ನನಗೆ.
ಔಷಧಿ ಹಾಕ್ತಾ ಇದ್ದೀರಾ? ಏನದು ಕುಡಿಸ್ತಾ ಇದ್ದೀರಲ್ಲ ಅದು
ಏನು ಔಷಧಿ ಅಂತ ನನಗೆ ಈಗಲೂ ನನಗೆ ಗೊತ್ತಾಗಿಲ್ಲ, ನೋಡೋಣ ಹೋಗ್ತಾ ನನಗೆ ಗೊತ್ತಾಗಬಹುದು.
ಟಾನಿಕ್.
ಇವ್ರು ಹಾಕ್ತಾ ಇರ್ತಕ್ಕಂಥ ಔಷಧಿ ಏನಪ್ಪ ಅಂದರೆ ಇದೇ ಬಾಟಲ್.
ಸ್ನೇಹಿತರೆ, ಅವರು ಏನು ಅವ್ರಿಗೆ ಟಾನಿಕ್ ಹಾಕ್ತಾ ಇದಾರೆ ಅಂದ್ರಲ್ಲ, ಇದೆ ಆಲ್ಮೋಸ್ಟ್ ಇದು ಐವರಿ ಮೆಕ್ಟಿನ್ ಸಸ್ಪೆನ್ಷನ್ನು. ಕುರಿಗಳಿಗೆ ಹಾಕಿದರೆ ಸ್ವಲ್ಪ ಜಂತು ಆಗಲ್ಲ, ವಾರ್ಮಿಂಗ್ ಡಿವಾರ್ಮಿಂಗ್ ಕೂಡ ಆಗುತ್ತೆ. ಹಾಗಾಗಿ ಅವರು ಸಿರಿಂಜಲ್ಲಿ ಕೊಡ್ತಾ ಇದ್ದಾರೆ ನೋಡಿ. ಇದೇ ಔಷಧಿ ಅದು, ಫೆರ್ಮಾಟಿಕ್ I P oral suspension. Almost ಕುರಿಗಳು, ಮೊಲಗಳು, ಹಾಗೆ ಈ ಮೇಕೆ, ಆಡು, ದನ ಇವೆಲ್ಲ ಒಟ್ಟು ಆಡು ಪ್ರಾಣಿಗಳಿಗೇನಿದೆ, ಇವೆಲ್ಲ ಮನೇಲಿ ಸಾಕುವಂಥ ಕೆಲವೊಂದು ಪ್ರಾಣಿಗಳಿಗೆ ಇದನ್ನು ಖಂಡಿತ ಕೊಡಲೇಬೇಕು. ಕನಿಷ್ಠ ಒಂದು ಮೂರು ತಿಂಗಳಿಗೆ ಒಂದು ಸತಿ ಕೊಟ್ಟರು ಕೂಡ ಒಳ್ಳೆಯದು. ದೊಡ್ಡ ಟಗರ್ ಐತ್ರಿ ಇದು, ಹುಷಾರು, ನಿಧಾನ, ಬಗ್ತಾ ಇಲ್ಲ ಅದು.
ಈ ಸಸ್ಪೆನ್ಷನ್ ಹಾಕೋದ್ರಿಂದ ಕುರಿಗಳು ವೀಕ್ ಆಗೋದಿಲ್ಲ, ಚೆನ್ನಾಗಿ ಬೆಳೆಯುತ್ತೆ, ದಷ್ಟಪುಷ್ಟವಾಗಿ ಬೆಳೆಯುತ್ತೆ. ಇಲ್ಲಿ ಅಕ್ಕರಿದ್ದಾರೆ, ನೋಡೋಣ, ಮಾತಾಡ್ಸೋಣ.
ಎಷ್ಟು ಕುರಿಗಳಿದಾವೆ?
ಇನ್ನೂರ ಐವತ್ತು.
ಇನ್ನೂರೈವತ್ತು. ಇನ್ನೂರು ಎಷ್ಟು ಜನ ನೋಡ್ತೀರಾ ಕುರಿಗಳನ್ನು?
ಒಂದು ನಾಲ್ಕಾರು ಐದು ಜನ ಇದಾವ್ರಿ. ಐದಾರು ಜನ.
ಹೌದಾ? ಓಕೆ, ನೀವು ಹೋಗ್ತೀರಾ ಕುರಿ ಕಾಯ್ಸೋಕ್ಕೆ?
ಹ್ಞೂ, ಹೋಗ್ತೇವ್ರಿ ನಾವು.
ಹಾಂ ಹಾಂ.
ಗಂಡ್ ಮಕ್ಳು ಎಲ್ಲಾರು ಹೋದ್ರ ಹೋಗ್ತೇವೆ.
ಹಾಂ,
ಅಕ್ಕರ್ದು ಊರು ಯಾವುದು ಅಂತ ಗೊತ್ತಾಗಲಿಲ್ಲ.
ನಮ್ದು ಇಲ್ಲೇ ಹುಚ್ಚನಹಳ್ಳಿ ರೀ, ಮಾಯ್ಕೊಂಡ್ ಹತ್ರ.
ಚೌನಹಳ್ಳಿ, ಮಾಯ್ಕೊಂಡ. ಮತ್ತು ಭಾಷೆ ಎಲ್ಲ ಬೇರೆ ಬೇರೆ ಐತಿ.
ಭಾಷೆ ಅಂದ್ರ ಆ ಕಡೆಯಿಂದ ಬಂದು ಇಲ್ಲೇ ಹೊಲ ಮನಿ ತಗೊಂಡು ಇಲ್ಲೇ.
ಹೊಲ ಮನೆ ಯಾವ ಕಡೆಯಿಂದ ಬಂದ?
ಲಿಪ್ಪಾಣಿ ಲಿಪ್ಪಾಣಿ.
ನಿಪ್ಪಾಣಿಯಲ್ಲಿ ಬ್ಯಾ ಬೆಳಗಾಮ ಅದು?
ಹ್ಞೂ, ಬೆಳಗಾವಿ.
ಬೆಳಗಾಂ. ಎಷ್ಟು ಜನ ಬಂದಿರಿ ನೀವು ಇಲ್ಲಿ?
ನಾವೊಂದು ಕುಟುಂಬ, ಒಂದು ಕುಟುಂಬ ಐತ್ರಿ, ಎರಡು ಕುಟುಂಬ.
ಹೌದೇನು? ಎರಡು ಕುಟುಂಬ. ನಾವು ನೀವು ಇಲ್ಲಿ ಏನು ಮಕ್ಕಳು ಇರ್ತಾರೆ, ಆಡ್ತಿರ್ತಾರೆ, ಅವ್ರನ್ನೆಲ್ಲ ಹತ್ತಿರದ ಶಾಲೆಗೆ ದಾಖಲೆ ಮಾಡ್ತೀವಿ. ದಾಖಲೆ ಮಾಡಿಸಿ ಅವರಿಗೆ ಓದಲಿಕ್ಕೆ. ಆಮೇಲೆ ನೀವು ಹೋಗೋ ಸಂದರ್ಭದಲ್ಲಿ ಅವ್ರನ್ನ ಕರ್ಕೊಂಡು ವಾಪಸ್ ಹೋಗ್ಬೋದು.
ರೇಷ್ಮಾ ಕಾಲೇಜ್ದಾಗ ಎರಡು ಮಕ್ಕಳು ಹಾಕಿದ್ವಿ.
ಹೌದಾ? ದಾವಣಗೆರೆಗ?
ಹ್ಞೂ.
ನೋಡ್ರಿ, ಪರವಾಗಿಲ್ಲ. ಹಿಂಗೆ ಓದಿಸ್ಬೇಕು ಮಕ್ಕಳನ್ನ.
ಹ್ಞೂ.
ಈಗ ಹೇಳೂರು ಅಂತಾರಲ್ಲ, ಆ ಪೈಕಿ ಬರ್ತೀರಿ ನೀವು?
ಕುರುಬರ್ರಿ ನಾವು.
ಕುರುಬ್ರಾ? ಹಾಂ, ಸರಿ ಸರಿ. ಯಾಕಂದರೆ ಅವ್ರು ಹೇಳೂರು ಜಾಸ್ತಿ ಮಕ್ಕಳನ್ನ ಕರ್ಕೊಂಡು ಬರ್ತಾರೆ, ನೋಡ್ತೀವಿ.
ಇಲ್ಲ,
ಗುಡಿಸ್ಲುಗಳಿದ್ದರೆ ನಾವಿಲ್ಲಿ ಭೇಟಿ ಕೊಡ್ತೀವಿ.
ಕುರುಬರ್ರಿ ನಾವು.
ಹ್ಞೂ
ನೋಡಿದ್ರಲ್ಲ ಸ್ನೇಹಿತರೆ, ಒಟ್ಟಾರೆ ಈ ದಿನ ಅವರಂತೂ ತುಂಬ ಬ್ಯುಸಿಯಲ್ಲಿ ಇದ್ದರು. ಯಾವುದೇ ಮಾಹಿತಿಯನ್ನು ಸ್ವಲ್ಪ ಕೊಡಲಿಕ್ಕೆ ಅವರು ಕೂಡ ಹಿಂಜರಿಕೆ ಇತ್ತು. ಅದಾಗಿ ಏನೇ ಆಗಲಿ ಅವರ ಒಂದು ಕೆಲಸಕ್ಕೆ ನಾನು ಅಡ್ಡಿಪಡಿಸ್ಲಿಕ್ಕೆ ನನಗೆ ಇಷ್ಟ ಇಲ್ಲ. ಅಂದಹಾಗೆ ಇವ್ರ ಮಕ್ಕಳು ಶಾಲೆಗೆ ಅಂತೂ ಹೋಗ್ತಿದ್ದಾರೆ, ಹಾಗೆ ಕಾಲೇಜಿಗೂ ಕೂಡ ಅಡ್ಮಿಷನ್ ಆಗಿದ್ದಾರೆ ಅನ್ನುವಂಥದ್ದು ಸಂತೋಷದ ವಿಚಾರ. ಕೊನೆಯದಾಗಿ ಈ ಮೌಳಿಗೂ ಹಾಗೂ ಇದನ್ನು ಸಾಕಿರ್ತಕ್ಕಂಥ ಶಿವುಗೂ thanks ಹೇಳಿ ಈ ವಿಡಿಯೋನ ನಾನು ಇಲ್ಲೇ ಮುಗಿಸ್ತಾ ಇದ್ದೀನಿ.
ಹಾಂ ಹಾಂ ಹಾಂ.
ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದ.